Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಭಾಳಷ್ಟು ಪೋಷಕರು ಹೇಳ್ತಾರೆ, ನಾಗರಿಕರಲ್ಲಿ ಮೈಂಡ್ಸೆಟ್ ಇರುತ್ತೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥವ್ರಿಗೆ ಉದ್ಯೋಗ ಸಿಗಲ್ಲ, ಅವರಿಗೆ ಲೈಫ್ ಇಲ್ಲ, ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರಿಗೆ ವಿದೇಶದಲ್ಲಿಯೂ ಕೂಡ ಯಾವುದೇ ಥರದ ಕೆಲಸಗಳು ಸಿಗಲ್ಲ. ಹೀಗಾಗಿ ಇವತ್ತು ಸರ್ಕಾರಿ ಶಾಲೆ ಅಂದ ತಕ್ಷಣ ನಮ್ಮ ಮಕ್ಕಳು ನಾವು ಸರ್ಕಾರಿ ಶಾಲೆಗೆ ಕಳಿಸಲ್ಲ, ಯಾವುದೋ ಒಂದು ಆಂಗ್ಲ ಮಾಧ್ಯಮ ಶಾಲೆಗೆ ಕಳಿಸ್ತೀವಿ, ಯಾಕೆಂದ್ರೆ ಅಲ್ಲಿ ಒಳ್ಳೆಯ ಎಜುಕೇಷನ್ ಇದೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ನಮ್ಮ ಮಕ್ಕಳು ಎಸ್ ಎಲ್ ಸಿ ಓದಿದ್ರು ಕೂಡ ಬನ್ನಿ ಮಾತಾಡಿಸಿ ಎಂಟ್ರು ಮಗ್ಗಿ ಬರ್ತಾ ಇಲ್ಲ. ಹೀಗಾಗಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ನಮ್ಮ ಮಕ್ಕಳಲ್ಲ, ಸರ್ಕಾರಿ ಶಾಲೆಯಲ್ಲಿ ಓದಿರೋ ಮಕ್ಕಳು ಕೂಡ ಏನು ಸಾಧನೆ ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಕೂಡ ನಮ್ಮ ದೇಶದಲ್ಲೆಲ್ಲ ಹೊರದೇಶದಲ್ಲಿ ಕೂಡ ಉದ್ಯೋಗವನ್ನು ಪಡೆದು ಭಾಳಷ್ಟು ಹೆಸರು ಮಾಡಿರ್ತಕ್ಕಂಥ ಅನೇಕ ಯುವಕರು ನಮ್ಮ ಕಣ್ಣೆದುರಿಗೆ ಇದ್ದಾರೆ. ಆದರೂ ಕೂಡ ನಾವು ಎಲ್ಲೇ ಒಂದು ಕಡೆ ಸರ್ಕಾರಿ ಕೆಲಸದಲ್ಲಿ ಇವತ್ತು ಏನು ಹೆಸರು ಮಾಡೋಕ್ಕಾಗಲ್ಲ, ಸರ್ಕಾರಿ ಶಾಲೆ ಮಕ್ಕಳು ಏನು ಸಾಧನೆ ಮಾಡೋಕ್ಕಾಗಲ್ಲ ಅಂತ ಏನು ಮೈಂಡ್ಸೆಟ್ ಇದೆ. ನಿಜವಾಗ್ಲೂ ನಾನು ಇದು ಸಮೀಕ್ಷೆ ಮಾಡ್ತಾ ಬಂದಾಗ ನಿಜವಾಗ್ಲೂ ಅಚ್ಚರಿ ಆಗುತ್ತೆ. ಯಾಕೆಂದರೆ ಇವತ್ತು ಎಷ್ಟೋ ಬಡ ಕುಟುಂಬದ ಯುವಕರು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿಬಿಟ್ಟು ಉದ್ಯೋಗವನ್ನು ಪಡೆದು ಅದರ ಜೊತೆ ಜೊತೆಗೆ ಕೂಡ ನಾವು ಬದುಕರ ಜೊತೆಗೆ ನಮ್ಮ ಜೊತೆಗೂ ಕೂಡ ಬಡವರು ಕಂಡ್ರೆ ಅವ್ರಿಗೊಂದು ಸಹಾಯ ಸಹಕಾರ ಕೊಡೋಣ ಒಂದು ದೃಷ್ಟಿಯಿಂದ ಇವತ್ತು ಭಾಳಷ್ಟು ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ಇವತ್ತು ಒಬ್ಬ ಬಡ ಕುಟುಂಬದ ಯುವಕನ ಮನೆಗೆ ನಾನು ಬಂದಿರತಕ್ಕಂಥದ್ದು. ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಪಟ್ಟಣ ಸೆರಗು ಒಂದು ಗ್ರಾಮಕ್ಕೆ ನಾನು ಬಂದಿದ್ದೇನೆ. ಬಹುಶಃ ಇವತ್ತು ಈ ಪಟ್ಟಣ ಸೆರಗು ಕುರುಗೋಡು ಅಂದ ತಕ್ಷಣ ನಮಗೆ ತಟ್ಟನೆ ನೆನಪಾಗ್ತಕ್ಕಂಥದ್ದಂದರೆ ಕುರುಗೋಡು ಬಸವೇಶ್ವರ. ಬಹುಶಃ ಭಗವಂತನ ಹೆಸರು ಹೇಳಿ ಇವತ್ತು ಎಲ್ಲರೂ ಕೂಡ ಇವತ್ತು ಆರಾಧ್ಯ ದೈವ ಅಂತಲೇ ಪೂಜಿಸ್ತಾರೆ. ಆದರೆ ನಿಜವಾಗ್ಲೂ ಆ ಬಸವೇಶ್ವರ ಅಂತಕ್ಕಂಥ ಹೆಸರಲ್ಲಿ ಕೂಡ ಎಷ್ಟು ಪವರ್ ಇದೆ, ಆ ಹೆಸರಲ್ಲಿ ಕೂಡ ನಾವು ಸಾಧನೆ ಮಾಡ್ಬೋದು. ಹೆಸರು ತಕ್ಕಾಗಿ ನಾನೊಂದು ಬಡ ಜನಕ್ಕೆ ಕೈ ಹಿಡ್ತೀನಿ ಅನ್ನೋ ದೃಷ್ಟಿಯಿಂದ ಇವತ್ತು ಬಸವರಾಜ್ ಅಂತಕ್ಕಂಥ ವ್ಯಕ್ತಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ಬಿಟ್ಟು ಇವತ್ತು ಭಾಳಷ್ಟು ಈ ಹಳ್ಳಿಗೆ ಮಾದರಿಯಾಗಿದ್ದಾರೆ ಸ್ನೇಹಿತರೆ.
ಬಸವರಾಜ್ ಅವರು ನಿಮ್ಮ ಸ್ನೇಹಿತರು, ಏನು ತಾವು ಎಲ್ಲ ಜೊತೆಗಿದ್ದ ಇದ್ದವರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅವಾಗಲೇ ಇತ್ತ ಬಸವರಾಜ್ ಅವರಿಗೆ ಈ ಥರ ಒಂದಿಷ್ಟು ನಾನು ಏನೋ ಒಂದು ಜಾಬ್ ಮಾಡಬೇಕು, ಏನೋ ಒಂದಿಷ್ಟು ನಾನು ಕೆಲಸ ಮಾಡಬೇಕು, ಏನೋ ಹೆಸರು ಮಾಡ್ಬೇಕು ಅಂತಕ್ಕಂಥ ಏನಾದರೂ?
ಹ್ಞೂ. ಇಲ್ಲ ಇಲ್ಲ ಸರ್, ಏನಿದ್ದಿಲ್ಲ ಸರ್. ಸುಮ್ಮನೆ ಓದ್ಬೇಕು ಅಷ್ಟೇ.
ಹಾಂ ಹಾಂ
ತಂದೆ ತಾಯಿ ಜೊತೆಗೆ ಹೊಲ್ದಾಗ ಕೆಲಸ ಮಾಡ್ಕ್ಯಂತ ಇದ್ರು ಸರ್ ಮೊದಲು. ಓದ್ಕ್ಯಂತ ಅವ್ರ ಅಣ್ಣವ್ರ ಜೊತೆ ಸಹಾಯ ಮಾಡ್ಕ್ಯಂತ ಕೆಲಸ ಓದ್ತಿದ್ರು ಸರ್ ಅಷ್ಟೇ.
ಹಾಂ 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 ನಿಮಗೆ ಸಹಕರಿಸ್ತಾರೆ.
ಹ್ಞೂ ಸರ್. ಅವರು ಮೊದಲು ಕೆಲಸ ಬರೋಕ್ಕೆ ಮುಂಚೆ ಹೇಗಿದ್ರು ಸರ್, ಇವಾಗ ಹಾಗೇ ಇದ್ರು ಸರ್. ಏನು ಭೇದ ಭಾವ ಇಲ್ಲ ಸರ್. ಅವರು ಮ ಯಾವ ಯಾವಾಗ ಒಂದೇ ರೀತಿ ಸರ್. ನಾವು ಅವರು ನಾವು ನೋಡಿವಲ್ಲ ಸರ್, ಕೆಲಸ ಬಂದತ್ತಂತ ಏನು ಅಹಂಕಾರ ಇಲ್ಲ, ಏನಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆರಾಮಾಗಿ ಹ್ಞೂ ಫ್ರೀಯಾಗಿ ಇರ್ತಾರೆ ಸರ್ ನಮ್ಮ ಹತ್ರ, ಏನು ತೊಂದರೆ ಹ್ಞೂ.
ಹ್ಞೂ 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 ಏನು ಅನ್ಸುತ್ತೆ ನಮ್ಮ ಒಂದು ಸ್ನೇಹದಲ್ಲಿ ಇವತ್ತು ಒಬ್ಬರು ಗೌರ್ಮೆಂಟ್ ಜಾಬ್ ಬಂದ್ಬಿಡ್ತು?
ಏ ಒಳ್ಳೇದು ಸರ್, ಭಾಳ ಖುಷಿ ಆಗುತ್ತೆ, ಭಾಳ ಖುಷಿ ಆಗುತ್ತೆ, ಒಳ್ಳೇದು.
ಹ್ಞೂ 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 ಅಂದರೆ ಏನು ಇವತ್ತು ಮೈಂಡ್ಸೆಟ್ ಇರುತ್ತೆ ಜನಗಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥವ್ರು ಎಜುಕೇಷನ್ ಪಡೆತಕ್ಕಂಥ ಏನು ಕೆಲಸ ಸಿಗಲ್ಲ ಅವರಿಗೆ ಅಂತೇಳಿ.
ಹ್ಞೂ ಹ್ಞೂ.
ಅಂದರೆ ನೀವು ನೋಡಿದವ್ರು ಹೆಂಗಿತ್ತು ಅವರ ಕಷ್ಟ ಹೆಂಗಿತ್ತು ಆ ಓದ್ ಟೈಮಲ್ಲಿ?
ಏ ಭಾಳ ಕಷ್ಟ ಸರ್. ನಾವು ಸಣ್ಣವರಿದ್ದಲ್ಲಿಂದ ನೋಡ್ತಿದ್ವಲ್ಲ, ಭಾಳ ಕಷ್ಟ ಸರ್. ನಾಲ್ವರು ಐದು ಮಂದಿ ಹೆಣ್ಮಕ್ಳು, ಅವರೆಲ್ಲ ಮದುವೆ ಮಾಡ್ಕ್ಯಂತ ಎಲ್ಲ ಭಾಳ ಭಾಳ ಕಷ್ಟದಿಂದ ಬೆಳೆದಾರೆ ಸರ್ ಅವರೆಲ್ಲ.
ಹ್ಞೂ
ಹ್ಞೂ ಸರ್.
ಹ್ಞೂ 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 ಹ್ಞೂ
ಅದೇ ಗದ್ದೆಗೆ ಬೆಳಿಬೇಕು, ಹಂಗೆ ಅದ್ರಾಗೆ ಜಾಬಲ್ಲಿ ಏನಿಲ್ಲ ಸರ್ ಮೊದಲು. ಭಾಳ ಕಷ್ಟದಿಂದ ಇದು ಬೆಳ್ದಾರ.
ಹ್ಞೂ ಹ್ಞೂ ಹ್ಞೂ
ಅವು ಎಲ್ಲ ಮದುವೆ ಮಾಡಿ ತಾವು ಓದಿ ಇವಾಗ ಕೆಲಸ ತಗೊಂಡ್ರೆ ಸರ್, ಪರವಾಗಿಲ್ಲ ಸರ್.
ಹ್ಞೂ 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 ಹ್ಞೂ
ಈ ದೇವಸ್ಥಾನಗಳಿಗೆ ಯಾವ್ದಾನ ಹೆಲ್ಪ್ ಮಾಡೋದು, ಸೇವೆ ಸಲ್ಲಿಸೋದು ಬರ್ತಾರೆ ಸರ್. ಏನು
ನಾವು ಅವ್ರ ಜೊತೆಗೆ ಸರಿಸುಮಾರು ಇವಾಗ ಇಪ್ಪತ್ತು ವರ್ಷ ಒಡನಾಟ ಸರ್.
ಹ್ಞೂ ಹ್ಞೂ
ಅವರು ನಮಗಿನ್ನ ಎಂಟು ವರ್ಷ ದೊಡ್ಡವರು ಸರ್.
ಹ್ಞೂ ಹ್ಞೂ
ಆದರೂ ಇಪ್ಪತ್ತು ವರ್ಷದಿಂದ ಒಡನಾಟ, ನಾವು ಸಣ್ಣರಿಂದ ಅವರು ಅವ್ರ ಹತ್ರನ ಆಡಿ ಬೆಳೆದಿರೋದು.
ಹ್ಞೂ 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 ಹ್ಞೂ
ಅವತ್ತು ಏನಿದ್ರು ಇವತ್ತು ಅದನ್ನೇ.
ಹ್ಞೂ
ಅವರು ಯಾವ ಊರೊಳಗನಾಗ್ಲು ಯಾರ ಹತ್ರನ ಆಗ್ಲು ಸ್ನೇಹ ಸ್ನೇಹದಿಂದನೇ ನಡ್ಕೊಳ್ಳೋದು ಸರ್ ಯಾರ ಹತ್ರನೂ.
ಹ್ಞೂ ಹ್ಞೂ
ನಾವು ಸಣ್ಣರಂತೇಳಿ ನಮ್ಮನ್ನು ಭೇದ ಭಾವ ಮಾಡಿ ದೂರ ತಳ್ಳಿಲ್ಲ ಸರ್.
ಹ್ಞೂ ಹ್ಞೂ
ಅವ್ರ ಹತ್ರ ಅವರು ಸಮಾಗಮದಾಗೆ ನಾವು ಕೂಡ ಬೆಳೆದಿದ್ವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ತಾವು ಹೇಳಿದ್ರಿ ದೇವಸ್ಥಾನಕ್ಕೆ ಅಥವಾ ಏನೋ ಒಂದಷ್ಟು ಕಷ್ಟ ಆತಂದರೆ ಏನೋ ಯಾರೋ ಒಂದಿಷ್ಟು ಮನೆ ಬಾಗಿಲು ಬಂದರೆ ಕೈಲಾದ ಸಹಾಯ ಮಾಡ್ತಾರೆ ಸರ್ ಅಂತ.
ಓ, ಅದಕ್ಕೆ ನಾನು ತುಂಬ ಹೃದಯದಿಂದ ಹೇಳ್ತೀನಿ ಸರ್.
ಹ್ಞೂ
ದೇವಸ್ಥಾನ ಅಂದಲ್ಲ ಸರ್, ದೇವಸ್ಥಾನಕ್ಕೆ ಸಾವಿರ ಜನ ಇದ್ದಾರೆ.
ಹ್ಞೂ
ಆದ್ರೆ ಮಾನವೀಯತೆ ಅಂತ ಬಂದಾಗ ಇಂಥವ್ರು ಒಬ್ಬರೇ ಸಿಗುತ್ತೆ ಸರ್. ಅದು ಬಸವರಾಜ್ ಅಂತ ನೋಡಿ ಕಲ್ತ್ಕೋಬೇಕು ಸರ್.
ಹ್ಞೂ ಹ್ಞೂ
ಇನ್ನು ನಮ್ಮೂರೊಳಗೆ ಜಾಬಸ್ತರು ಇದ್ದಾರೆ, ಅವ್ರು ನೋಡಿ ಕಲ್ತ್ಕೋಬೇಕು.
ಹ್ಞೂ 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 ಹ್ಞೂ
ನಾನು ಅದನ್ನ ಮನಸ್ಸಿಂದ ಹೃದಯದಿಂದ ಹೇಳ್ತೀನಿ. ಅವರಿಗೆ ಮೊದಲು ಎರಡು ಸಾವಿರದ ಹದಿನೇಳರಾಗ ಆರ್ಡರ್ ಕಪ್ ಬಂದಾಗ ಖುಷಿ ಪಟ್ಟದ್ದು ನಾವೇ.
ಹ್ಞೂ
ಅವ್ರಿಗೆ ಎರಡು ಸಾವಿರದ ಹನ್ನೆರಡರಾಗ ಹದಿಮೂರೊಳಗೆ ಮದುವೆ ಆಯ್ತು ಸರ್.
ಹ್ಞೂ
ಅಲ್ಲಿ ಒಂದು ಆರು ತಿಂಗಳಷ್ಟೇ ಇಲ್ಲಿದ್ದಾರೆ.
ಹ್ಞೂ
ನೆಕ್ಸ್ಟು ಒಂದು ಮೂರು ವರ್ಷ ಗುಲ್ಬರ್ಗದ ಒಳಗಿದ್ದಾರೆ ಸರ್ ಅವ್ರು. ಸಂಸಾರನ ಇಲ್ಲೇ ಬಿಟ್ಟು, ಹೆಂಡತಿ ಮಕ್ಕಳನ್ನ ಇಲ್ಲೇ ಬಿಟ್ಟು, ಎಲ್ಲ ಹಾಂ ತಂದೆ ತಾಯಿನ ಬಿಟ್ಟು ಗುಲ್ಬರ್ಗದ ಒಳಗೆ ಹೋಗಿ ಅಲ್ಲಿ ಅವರು ಒಂದು ರೂಮ್ ಮಾಡ್ಕೊಂಡು ತಮ್ಮ ಫ್ರೆಂಡ್ಸ್ ಎಲ್ಲ ತಮಗೇನ ಕಷ್ಟ ನಿಷ್ಠರು ದುಡ್ಡಿಂದು ಅವಾಗೇನು ಅಷ್ಟೇನು ಅನುಕೂಲ ಇದ್ದಿಲ್ಲ ಸರ್.
ಹ್ಞೂ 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 ಹ್ಞೂ
ಮನೆ ಒಳಗೆ ಅಷ್ಟಿಷ್ಟು ಕೊಡೋದು, ಹಾಗೂ ಹೆಂಗೋ ಸ್ನೇಹಿತರ ಹತ್ರನೂ ಇಸ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅವ್ರ ಸ್ನೇಹಿತರ ಹೆಸರು ಏನೇ ಇದೆ ಸರ್, ಅವರು ಶ್ರೀಕಾಂತ್ ಅಂತ, ಅವ್ರೂ ಭಾಳನೂ ಹೆಲ್ಪ್ ಮಾಡಿದ್ದಾರೆ ಸರ್.
ಶ್ರೀಕಾಂತ್ ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ನಾವು ವ್ಯಾಟ್ಸಪ್ ಹೇಳಲೇಬೇಕು ಸರ್.
ಇವತ್ತು
ಹಾಂ, ಅವತ್ತು ಮೂರು ವರ್ಷ ಇಲ್ಲಿ ಊರು ಬಿಟ್ಟಿದ್ದಕ್ಕೇ ಅವ್ರನ್ನ ಈ ಜಾಬ್ ತಗೊಳಕ್ಕೆ ಕಾರಣ ಸರ್.
ಹ್ಞೂ ಹ್ಞೂ
ಅದು ನಿಶ್ಚಲವಾದ ಮನಸ್ಸು.
ಹ್ಞೂ ಹ್ಞೂ
ಅವತ್ತು ಮದುವೆ ಆಗಿದ್ದೀನಿ, ನಾನು ಯಾಕೆ ಹೋಗ್ಬೇಕು, ನಾನೊಂದು ಇಲ್ಲೊಂದು ಹೊಲ ನೋಡ್ಕೊಂತ ನಮ್ಮ ತಂದೆ ತಾಯಿಯವ್ರು ಏನು ಮಾಡಿದ್ರು ನಾನು ಅದನ್ನು ಮಾಡ್ಕೊಂತ ಮುಂದುವರಿಬೋದಿತ್ತು ಅನ್ಕೊಂಡಿತ್ತು. ಅವತ್ತು ಏನು ಮಾಡಿದ್ರೇನೋ ನಮಗೆ ಹೇಳಿದ್ರು, ನಾನು ಊರು ಬಿಟ್ಟಿದ್ದೀನಿ, ಗುಲ್ಬರ್ಗ ಹೊಂಟಿದ್ದೀನಿ, ಹಾಂ ಅಣ್ಣ ಹೋಗ್ರಣ್ಣ, ತೊಂದರೆ ಇಲ್ಲ, ಹೋಗ ಆರಾಮಾಗ್ತದಣ್ಣ, ನೀನು ಓದು, ಇಷ್ಟು ದಿನ ಓದಿಗೆ ಒಂದು ಮೂರು ವರ್ಷ ಕಷ್ಟಪಟ್ಬಿಡು ಅಂತ ನಾವು ಅವತ್ತು ಹೇಳಿದ್ವಿ.
ಹ್ಞೂ ಹ್ಞೂ
ನಾವು ಸಪೋರ್ಟಿವ್ ಆಗಿದ್ವಿ, ಅವರು ಇವತ್ತಿಗೆ ಸಪೋರ್ಟಿವ್, ಅವತ್ತಿಗೆ ಸಪೋರ್ಟಿವ್.
ಹ್ಞೂ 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 ಹ್ಞೂ
ಯಾವ ರೀತಿ ಸಿ ಇ ಟಿಗೆ ಪ್ರಿಪೇರ್ ಆಗಬೇಕು ಆ ಥರ ಎಲ್ಲ ತಮ್ಮ ಮೈಂಡ್ ಒಳಗೆ ಏನಿದೆ, ಜಾಬಿಗೆ ಏನು ಪರ್ಪಸ್ ಏನು ಬೇಕು ಅವೆಲ್ಲ ಹೇಳೋಷ್ಟು ಟ್ಯಾಲೆಂಟ್ ಇದೆ, ಹೇಳ್ತಿದ್ದಾರೆ ಸರ್.
ಹ್ಞೂ ಹ್ಞೂ
ಕೆಲವರಿಗೆ ಹುಡುಗರಿಗೆ ತಮ್ಮ ಯಾರು ಕೇಳಿದಾರೋ ಅವ್ರಿಗಂತೂ ಅದು ಸಜೆಷನ್ ಮಾಡಿದ್ದಾರೆ, ತಮ್ಮ ಕೈಲಾರ್ದು ದುಡ್ಡನ್ನು ಕೊಟ್ಟಿದ್ದಾರೆ ಕೈಲಾಗ್ಲಾರ್ದು ಹುಡುಗರಿಗೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದಾರೆ ನನಗೆ ಅದು ಎಕ್ಸಾಂಪಲ್ ಇದ್ದಾರೆ, ಒಬ್ರಿಬ್ರು ಇದ್ದಾರೆ ಇಲ್ಲಿ
ಹ್ಞೂ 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 ಓಕೆ ಓಕೆ. ಹೇಳ್ರಿ, ಮುಂದೆ ಯಾವ ರೀತಿ ಸಪೋರ್ಟ್ ಇದೆ ನಿಮ್ಮ ಬಸವರಾಜ್ ಅವರಿಗೆ ನಿಮ್ಮ ಕಡೆಯಿಂದ?
ಸರ್. ನಾವು ಅವರು ಮೊನ್ನೆ ಡೈರೆಕ್ಟರ್ ಆದ್ರು ಸರ್ ನೌಕರ ಸಂಘದೊಳಗೆ, ನಮಗೆ ತುಂಬ ಹೃದಯ ಸಂತೋಷ ಆಯ್ತು ಸರ್. ಯಾಕಂದ್ರೆ ಬೆಳವಣಿಗೆ ಬೇಕಲ್ಲ ಸರ್ ವಯಸ್ಸಿನ ಪ್ರಕಾರ, ಆ ಥರ ಬೆಳವಣಿಗೆ ಆಗಲ್ಲ ಅಂತ ನಾವು ಹಾರೈಸ್ತೀವಿ ಸರ್.
ಹ್ಞೂ ಅಲ್ಲ, ಬೆಳವಣಿಗೆ ಆದರೆ ನಿಮ್ಗೇನು ಪ್ರಯೋಜನ ಐತೆ? ಏನು ಕರೆದವ್ರು ಪಾರ್ಟಿ ಕೊಡಲಿಲ್ಲ, ದುಡ್ಡು ಹಂಚಲಿಲ್ಲ, ನಿಮಗೇನು ಅಟ್ಲೀಸ್ಟ್ ಒಂದು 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 ಸಹಾಯ ಮಾಡ್ತಕ್ಕಂಥ ಒಂದು ಇದಿರಲಿಲ್ಲ, ಅವರು ಚೇಂಜ್ ಆಗಲಿಲ್ಲ.
ಸರ್ ನಮ್ಮ ಹ್ಞೂ ಸರ್, ಅವರು ದುಡ್ಡು ಬಂದತ್ತಂತೇಳಿ ಶ್ರೀಮಂತಿಕೆನೂ ತೋರಿಸಿಲ್ಲ, ದುಡ್ಡಿಲ್ಲ ಅಂತನೂ ಬಡ ಬಡತನನೂ ತೋರಿಸಲಿಲ್ಲ ಯಾರ ಮುಂದೆನೂ.
ಏನು ಬೆಳವಣಿಗೆ ಅಂದರೆ ಹೆಂಗಿರ್ಬೇಕು? ವಾಚ ಉಂಗುರ ಬರಬೇಕು, ಅದು ಲೆಕ್ಕ.
ಇದಂತೂ ಸತ್ಯ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಒಂದು ಮನೆ ಒಳಗೆ ಒಂದು ಒಪ್ಪತ್ತು ಅವತ್ತಿಗೆ ಒಂದು ಒಪ್ಪತ್ತು ಊಟ ಇಲ್ಲ ಅಂದ್ರೂ ಜೀವನ ಮಾಡಿದ್ದಾರೆ, ಇವತ್ತು ಮೂರು ಒಪ್ಪತ್ತು ಊಟ ಇದೆ ಅಂದ್ರೆ ಕೂಡ ಜೀವನ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವತ್ತಿಗೇನಿದ್ರು ಅದೇ, ಇವತ್ತಿಗೆ ಅದೇನೆ.
ಹ್ಞೂ ಹ್ಞೂ
ಅವ್ರು ತಮ್ಮ ನ್ಯಾಚುರಲಿಟಿ ಅಂತೂ ಬಿಟ್ಟಿಲ್ಲ. ಇಲ್ಲಿ ಊರೊಳಗೆ ಬಂದ್ರೆ ಹಿರಿಯರನ್ನ ಕೇಳ್ರಿ, ಹೇಳ್ತಾರೆ ಅವ್ರ ಸಂಬಂಧನ.
ಹ್ಞೂ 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 ಹ್ಞೂ.
ಅವ್ರು ಯಾವ ರೀತಿ ಯಾವ ವಯಸ್ಸಿಗೆ ಏನು ಕಿಮ್ಮತ್ತು ಕೊಡ್ಬೇಕು ಅವ್ರಿಗೆಲ್ಲ ಕೊಟ್ಟೆ ಕೊಟ್ಟೆ. ಅವ್ರ ಮರ್ಯಾದೆ, ಸಂಸ್ಕಾರ, ಅವ್ರ ನಡತೆ, ಅಯ್ಯಯ್ಯೋ ಪದಗಳು ಇಲ್ಲ ಸರ್ ವರ್ಣನೆ ಮಾಡೋಕ್ಕೆ.
ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿರಿದ್ರು ಕೂಡ ಒಂದು ಜಾಬ್ ಬಂತು, ಒಂದು ಗುರ್ತಾಗಿದೆ.
ಹ್ಞೂ
ಅದರಲ್ಲಿ ಕೂಡ ಸಂಸ್ಕಾರ ಅಂತಕ್ಕಂಥದ್ದು ಜೊತೆ ಜೊತೆಗೆ ತಗೊಂಬಂದ್ರು ಬಸವರಾಜ್ ಅವರು.
ಹೌದು ಸರ್,
ಆದರೂ ಕೂಡ ಕೆಲವರಿಗೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಹಾಕ್ಲಿಕ್ಕೆ ಭಾಳಷ್ಟು ಹಿಂದೇಟು ಹಾಕ್ತಾರೆ, ಏ ನಮ್ಮ ಮಕ್ಕಳು ಇಂಗ್ಲೀಷ್ ಓದಲಿ ಅಂತಕ್ಕಂಥದ್ದು.
ಹೌದು ಸರ್.
ಅಂಥ ಮಕ್ಕಳಿಗೆ, ಅಂಥ ಪೋಷಕರಿಗೆ ತಮ್ಮ ಕಡೆಯಿಂದ ಏನು ಹೇಳ್ತೀರಾ? ಅದಕ್ಕೂ ನಮ್ಮ ಅಪ್ಪು ಟಿ ವಿ ಕಡೆಯಿಂದ ಈ ಥರ ಸರ್ಕಾರಿ ಶಾಲೆ ಒಂದು ಕಾರ್ಯಕ್ರಮದ ಬಗ್ಗೆ ವೀಕ್ಷಕರಿಗೆ ತೋರಿಸ್ಬಿಟ್ರಿ ಅದನ್ನು ಪಾಂಪ್ಲೆಟ್ಸು. ಓಕೆ, ಹೇಳ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇದ್ರ ಬಗ್ಗೆ ಏನಿಲ್ಲ ಸರ್, ಅವತ್ತಿನ ಶಿಕ್ಷಣಕ್ಕೂ ಇವತ್ತಿನ ಶಿಕ್ಷಣಕ್ಕೂ ನಾನು ಸರ್ಕಾರಿ ಶಾಲೆ ಈ ರೀತಿದಂತೆ ಹೇಳೋಕೆ ಇಷ್ಟ ಪಡಬಾರ್ದು ಹೇಳ್ತಿದ್ದೀನಿ. ಯಾಕೆಂತಂದರೆ ಅವತ್ತಿಗೂ ಕ್ವಾಲಿಟಿ ಶಿಕ್ಷಣ ಸರ್, ದುಡ್ಡಿಲ್ಲ ಶಿಕ್ಷಣ ಆಗಿರ್ಬೋದು, ವ್ಯವಸ್ಥೆಯಲ್ಲೂ ಶಿಕ್ಷಣ, ಮೂಲಭೂತ ಶಿಕ್ಷ ಸೌಕರ್ಯ ಇಲ್ಲದ ಶಿಕ್ಷಣ ಆಗಿರ್ಬೋದು, ಆದರೆ ಸ್ಟ್ಯಾಂಡರ್ಡ್ ಶಿಕ್ಷಣ ಇತ್ತು ಅವತ್ತು. ಬೆತ್ತದ ಬೆತ್ತ ಕೆಲಸ ಮಾಡ್ತಿತ್ತು, ಇವತ್ತು ಬೆತ್ತ ಇಲ್ಲ.
ಇವತ್ತೆಲ್ಲ ಮೊಬೈಲ್ ಬೆತ್ತ ತಗೊಂಡು ಬಡಿದ್ರೆ ನಾವೇ ಹೋಗ್ತೀವಿ ಸ್ಕೂಲಿಗೆ, ಯಾಕೆ ಬಡಿದ್ರೆ ನನ್ನ ಮಗನ? ಇದೊಂದು ವಿಷಾದ ಇದೆ ಸರ. ಎಲ್ಲ ಮೂಲಭೂತ ಇದೆ ಸರ್ ಇವಾಗ ಶಿಕ್ಷಣದೊಳಗೆ. ಗೌರ್ಮೆಂಟ್ ಸ್ಕೂಲಿಗೆ ಏನು ಕಮ್ಮಿ ಇಲ್ಲ ಸರ್. ಅವತ್ತು ನಾವು ಓದ್ಬೇಕಾದ್ರೆ ಬಿಸಿ ಊಟ ಇಲ್ಲ, ಅದು ಏನೋ ರೇಷನ್ ಕೊಡ್ತಾರೆ ಸರ್, ಎರಡು ಅಕ್ಕಿ ಎರಡು ಕೆ ಜಿ ಅಕ್ಕಿ, ಅದ್ರ ಒಳಗನೂ ಅಷ್ಟೇ ಕೊಡ್ತಾರೆ. ಇವತ್ತೇನು ಮೂರು ಟೈಮ್ ಟು ಟೈಮ್ ಮಧ್ಯಾಹ್ನ ಬಿಸಿ ಬಿಸಿ ಊಟ, ಮತ್ತು ಬಾಳೆಹಣ್ಣು ವಾರದಾಗ ಎರಡು ದಿನ, ವಾರದಾಗ ನಾಲ್ಕು ದಿನ ಮೊಟ್ಟೆ ಕೊಡ್ತಾರೆ. ಮತ್ತು ಸ್ಕಾಲರ್ಶಿಪ್ ಬೇರೆ, ಬುಕ್ಸ್ ಬೇರೆ, ಫಾರ್ಟಿ ಚೀಲ ಬೇರೆ. ನಾವು ಫಾರ್ಟಿ ಚೀಲ ಇಲ್ಲ ಸರ್ ನಮಗೆ, ನಾವು ಸತಿ ಗೊಬ್ಬರ ಚೀಲ ಹಾಕ್ಕೊಂಡು ಹೋಗಿದ್ದೀವಿ ಸರ್.
ಎಲ್ಲ ಗೊಬ್ಬರ ಚೀಲ ಎಲ್ಲ.
ನಾವು ಗೊಬ್ಬರ ಗದ್ದೆ ಒಳಗೆ ಹೋಗ್ತಾರಲ್ಲ, ಆ ಗೊಬ್ಬರ ಚೀಲ ಹಾಕ್ಕೊಂಡು ಹೋಗಿದ್ದೀವಿ.
ಇ- ಇವ್ರದ್ದು ಕೂಡ ಅದೇ ಪರಿಸ್ಥಿತಿ.
ಹಾಂ, ಅದೇ ಪರಿಸ್ಥಿತಿ ಸೇಮ್. ನಮಗಿನ್ನ ಸೀನಿಯರ್ ಅಲ್ಲ ಸರ್, ಅವ್ರಿಗಿನ್ನ ಜಾಸ್ತಿನೇ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಬಿಸಿ ಊಟ ಇದ್ದಿಲ್ಲ, ರೇಷನ್ ಸೊಸೈಟಿ ಒಳಗೆ ಅಕ್ಕಿ ಕೊಡ್ತಿದ್ದಿಲ್ಲ ಅವರಿಗೆ.
ಹ್ಞೂ
ಅವಾಗ ಹುಡುಗರು ಸ್ಕೂಲ್ ನಾವು ಬಂದಾಗ ಎರಡು ಸಾವಿರದ ಒಳಗೆ ರೇಷನ್ ಕೊಡೋಕೆ ಶುರು ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಎಸ್ ಎಮ್ ಸ ಕೃಷ್ಣ ಗೌರ್ಮೆಂಟ್ ಒಳಗೆ ಎರಡೆರಡು ಕೆ ಜಿ ಒಬ್ರಿಗೆ. ಇವತ್ತು ಟೀಚಿಂಗನು ಇದೆ ಸರ, ಆದ್ರೂ ಗುಣಮಟ್ಟ ಇಲ್ಲ ಸರ್. ಯಾವುದೇ ಸರ್ಕಾರಿ ಶಾಲೆ ಆಗಿರ್ಬೋದು, ಇವತ್ತು ಹೋದ್ರೂ ಇದೆ. ನಮ್ಮೂರೊಳಗೆ ಆದ್ರೂ ಬೆಟರ್. ನಾ ಹೇಳೋಕೆ ಇಷ್ಟ, ನಾವು ಅತ್ತಾಗ ಗಮನ ಜಾಸ್ತಿ ಸರ್ ಸ್ಕೂಲ್ ಒಳಗೆ ನೋಡ್ತೀವಿ ಸರ್, ನಾವೆಲ್ಲ ಅಬ್ಸರ್ವೇಷನ್ ಇರ್ತೇವೆ. ಬೆಟರ್ ಬೇರೆ ಊರಿಗಿನ ಶಿಕ್ಷಣ ಗುಣಮಟ್ಟ ಇದೆ ಸರ್ ಇಲ್ಲಿ. ಆದ್ರೂ ಹಿಂದಿನ ಆವಾಗಿನ ಗುಣಮಟ್ಟಕ್ಕೂ ಹೋಲಿಸಿದ್ರೆ ಇವಾಗ ಏನು ಅಷ್ಟು ಹೇಳೋಕೆನಂಗಿಲ್ಲ ಸರ್. ಅದು ಒಂದು ಕಾರಣಕ್ಕೆ ಪ್ರೈವೇಟ್ ಕಾ ಸ್ಕೂಲ್ ಒಳಗೆ ಗಮನ ಕೊಟ್ಟಿದ್ದಾರೆ ಸರ್ ಇಲ್ಲೆಲ್ಲ ಪೇರೆಂಟ್ಸು.
ಎಲ್ಲ ಬಿಟ್ಟು ಹೋಗ್ತಿದ್ದೆ ಲಾಸ್ಟ್ ನಿಮ್ಮದು ಜೀವನ. ಆದ್ರೆ ಊರಾಗ ಕರ್ಕೊಂತು, ಇಲ್ಲಾಂದ್ರೆ ಒಂದು ಅಂಗಡಿ ಇಡ್ತು ಅಂತ ಹೇಳಿದ್ವಿ ಆತಗೆ.
ಹ್ಞೂ ಹ್ಞೂ ಹ್ಞೂ
ಅದೇ ಛಲದ ಮೇಲೆ ಓದಿ ಎಫ್ ಡಿ ಆದ.
ಹ್ಞೂ
ನಮ್ಮ ಫ್ರೆಂಡ್ಶಿಪ್ನಾಗ ಅಂದ್ರೆ ಇವಾಗ ಆತ ಒಬ್ಬಾತ ಎಫ್ ಡಿ ಗೌರ್ಮೆಂಟ್ ಜಾಬ್.
ಹಾಂ ಹಾಂ ಹಾಂ. ಯಾಕೆ ಅಷ್ಟು ಚಾಲೆಂಜ್ ನೀವು ಅವರಿಗೆ ನಿನ್ಗೆ ಅಂಗಡಿ ಇಟ್ಕೊಡ್ತಾ ಅಂತ ಹೇಳ್ದೆ ಯಾಕೆ ಅಷ್ಟು?
ಮತ್ತು ಇಲ್ಲಿ ಊರು ಬಿಟ್ಟು ಮತ್ತು ಎಲ್ಲರೂ ಅಣ್ಣ ತಮ್ಮಗಳು ಬಿಟ್ಟು ಹೆಣ್ಮಕ್ಳು ಬಿಟ್ಟು ಮಕ್ಳು ಬಿಟ್ಟು ಹೋಗಿದ್ದು ಸರ್ ಅವರು ಗುಲ್ಬರ್ಗಕ್ಕೆ ಹೋದಾಗ.
ಹಾಂ ಹಾಂ
ಅಲ್ಲೇ ಮತ್ತು ಬೈದು ದಿನ ಹಿಂಗೆ ಹಿಂಗೆ ಮಾಡಿದ್ರೆ ಇಲ್ಲಿ ಅಣ್ಣಗೆ ಕಷ್ಟ ಆಗುತ್ತು, ರೊಕ್ಕದ್ದು ಎಲ್ಲ ತೊಂದರೆ ಅಂತೇಳಿ ನಾವು ಮತ್ತು ಮನಸಾರೆ ಹೆಂಗೆ ಮೊದಲು ಅಣ್ಣ ತಮ್ಮಗಳು ಹೆಂಗದೀವಿ ಹಂಗೆ ಇವಿ ಸರ್ ನಾವಿರೋದು.
ಹ್ಞೂ ಹ್ಞೂ
ಬೈದ್ವಿ ಮತ್ತು ಆತ ಛಲ ಇದಕ್ಕೆ ಇದಾದ ಸರ್.
ಹ್ಞೂ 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 ಏನು ಅವರು ತಂದೆ ತಾಯಿ ಇವರಿಗೆ ಓದಿಸ್ಲಿಕ್ಕೆ ಸಪೋರ್ಟ್ ಇತ್ತ?
ಹ್ಞೂ ಸಪೋರ್ಟ್ ಇತ್ತು ಸರ್.
ಹಾಂ.
ಅಣ್ಣಂದು ಅವ್ರ ಅವ್ರ ಅಪ್ಪ ಅವರಮ್ಮ ಅಷ್ಟೊಂದು ಎಜುಕೇಷನ್ ಆಗಿದ್ದಿಲ್ಲ ಸರ್. ಅರಣ್ಣಂದೇ ಭಾಳ ಒತ್ತಡ ಸರ್, ಓದಬೇಕು ಏನು ನೀನು ಟಂಪ್ರವರಿ ಆಗಿ ತಿರುಗ್ತೀಯ ಅಂತೇಳಿ ಒಂದು ಮಾತಂದಿಲ್ಲ, ಇವತ್ತಿನವರೆಗೆ ಆಯ್ತು ಆತನ ಬೈದೇ ಇಲ್ಲ.
ಹ್ಞೂ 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 ಹ್ಞೂ
ಹ್ಞೂ ಆ ಕೇಳಿದಾಗೆಲ್ಲ ಸಹಾಯ ಮಾಡ್ತಿತ್ತು ಸರ್. ಮತ್ತು ಅಮೌಂಟ್ ತಮ್ಮದು ಏನೈತೆ ಅದು ಹಂಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಸುತ ಭಾಳಷ್ಟು ಬೈದ್ವಿ ಸರ್ ಆತನ, ನೀನು ಹಿಂಗೆ ಓದ್ಕೊಂತಿದ್ದಂಗೆ ಹುಡ್ರು ಆಗ್ಯಾವ ಹಂಗಾಗ್ಯಾವಲ್ಲ, ಹಿಂಗಾದ್ರೆ ನಡೆಯಲ್ಲ, ಇದೇ ಲಾಸ್ಟ್ ವರ್ಷ ನಿಂದು ಅಂತೇಳಿ ಅವತ್ತು ಕಳಿಸಿದ್ದು.
ಹ್ಞೂ
ಅದೇ ಛಲದಿಂದ.
ಹ್ಞೂ. ಏನು ಆ ಚಾಲೆಂಜಿಂಗ್ ಸ್ವೀಕರಿಸಿ ಒಂದು ಜಾಬ್ ಮಾಡ್ಕೊಂಡು ಬಂದಾಗ ನಿಮಗೆಲ್ಲ ಹೆಂಗೆ ರೆಸ್ಪಾನ್ಸ್ ಕೊಟ್ಟ?
ನಮಗೆ ಖುಷಿ ಆಯ್ತು ಸರ್, ನಮಗೆ ನಮಗೆ ಭಾಳ ಸಂತೋಷ ಆಯ್ತು.
ಹಾಂ
ಇವಾಗ ನಾನೇ ಆದಂಗೆ ಅಂತ ನಾನು ಅನ್ಕೊಂಡು ಆತು ಸು ಖುಷಿಯಾಗ್ಯದ.
ಹಾಂ ಹಾಂ.
ಹಾಂ
ಏನೆಲ್ಲ ವಿಚಾರ ಮಾಡ್ತಾರೆ? ಈಗ ಒಂದು ಜಾಬ್ ಬಂದಿದೆ, ಅವಾಗೆಲ್ಲ ಸಮಸ್ಯೆ ಇತ್ತು ನೀವೆಲ್ಲ ಓದಬೇಕಾದ್ರೆ, ಈಗೆಲ್ಲ ನೀವು ಕೂಡ್ತಿರಲ್ಲ, ಊರಿನ ಬಗ್ಗೆ ಏನೇನು ಪ್ರಸ್ತಾಪ ಬರುತ್ತೆ, ಏನೆಲ್ಲ ಮಾಡ್ಬೇಕು ಅನಿಸ್ತತೆ?
ಏನು ಸರ್, ಯಾವ ದೇವಸ್ಥಾನದ್ದು ಕಾರ್ಯಕ್ರಮ ಇದ್ರಿಗೆ ನಾವು ಫೋನ್ ಮಾಡ್ತು, ಹಿಂಗೆ ಭಾನುವಾರ ರಜದ ದಿನ ಬರ್ತಾನೆ.
ಹ್ಞೂ ಹ್ಞೂ
ಬಟ್ ರಜೆ ಇಲ್ಲ ಅಂದ್ರೆ ಸುತೆ ಸ್ವಲ್ಪ ಸಾಯಂಕಾಲ ಬಿಡುವು ಮಾಡ್ಕೊಂಡು ಬಂದು ಮತ್ತಿದ್ದಂಗೆ ಬೆಳಗ್ಗೆ ಹೋಗ್ತಾನೆ. ಹಿಂಗೆ ಹೇಳೆಲ್ಲ ಹಿಂಗೆ ಮಾಡ್ಬೇಕು, ಹಿಂಗಿಲ್ಲ ಅಂತ.
ಹ್ಞೂ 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 ಇವತ್ತು ಬಸವರಾಜ್ ಅವರು ಇಲ್ಲಿಂದ ಏನು ಹೊರಗಡೆ ಹೋದ್ಮೇಲೆ ನಾವು ಅವರಿಗೆ ಚಾಲೆಂಜ್ ಮಾಡಿದ್ದೀವಿ, ನೀನು ಹೀಗೆ ಓದ್ಕಂತ ಓದ್ಕಂತ ಮುಂದೆ ಹೋದರೆ ಪ್ರಾಬ್ಲಮ್ ಆಗತ್ತೆ, ನೀನು ವಾಪಸ್ ಬಂದರೆ ಖಂಡಿತವಾಗ್ಲೂ ಅದರಲ್ಲಿ ಫೇಲ್ಯೂರ್ ಆಯ್ತಂದರೆ ನಿನಗೆ ಅಂಗಡಿ ಇಟ್ಕೊಡ್ತೀವಿ ಅಂತೇಳಿ. ಅದು ಸ್ನೇಹಿತರು ಸವಾಲು ಹಾಕಿದ್ದು. ಆದರೆ ಇವತ್ತು ಬಸವರಾಜ್ ಅವರು ಎಲ್ಲೋ ಒಂದು ಕಡೆ ಬೇಜಾರಾಗ್ಬೋದಾಗಿತ್ತು, ಎಲ್ಲೋ ಒಂದು ಕಡೆ ಅದನ್ನು ಮೊಟಕುಗೊಳಿಸ್ಬೋದಾಗಿತ್ತು, ಎಲ್ಲೋ ಒಂದು ಕಡೆ ನಮ್ಮ ಮನೆ ಬರ ಬಿಡಪ್ಪ, ನನಗೆ ಏನೋ ಒಂದಿಷ್ಟು ಹೊಲದಲ್ಲಿ ಕೆಲಸ ಮಾಡಿಬಿಡ್ತೀನಿ ನಿಮ್ಮ ಜೊತೆ ನಾನು ಅಂತ ಅನ್ಬೋದಾಗಿತ್ತು. ಆದರೆ ಆ ಮನುಷ್ಯ ಒಂದು ನಿರ್ಧಾರ ಮಾಡ್ತಾನೆ, ನಾನು ಏನು ಊರಿಗೆ ಬಂದಿದ್ದೀನಿ, ಬ್ಯಾಗ್ ಹಾಕ್ಕೊಂಡು ವಾಪಸ್ ಹೋದರೆ ನಾನು ಜಾಬ್ ತೊಗೊಂಡೇ ಹೋಗ್ಬೇಕಂತಕ್ಕಂಥ ನಿರ್ಧಾರ ಮಾಡ್ಕೊಂಡು ಇವತ್ತು ಇಲ್ಲಿ ಸರ್ಕಾರಿ ಒಂದು ನೌಕರರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಸ್ನೇಹಿತರೆ.
ನಾನು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಪಟ್ಟಣಸರಿ ಗ್ರಾಮದವನು. ಮೂಲತಃ ನಮ್ಮ ಕುಟುಂಬ ಕೃಷಿ ಕುಟುಂಬ. ನಮ್ಮ ತಂದೆ ತಾಯಿ ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸಿದರು. ನಾನು ಬಿಡುವಿದ್ದಾಗ ಭಾನುವಾರ ಹಿಂಗೆ ಶನಿವಾರ ಮಧ್ಯಾಹ್ನ ಮೇಲೆ ಕೃಷಿ ಚಟುವಟಿಕೆ ಬಾ ಪಾಲ್ಗೊಳ್ತಿದ್ವಿ. ನಂತರದಲ್ಲಿ ನಾವು ಪ್ರಾರಂಭಿಕ ಶಿಕ್ಷಣ ನಾವು ಪಟ್ಟಣಸರು ಗ್ರಾಮದಲ್ಲೇ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇತ್ತು ಅವಾಗ. ಅಂದರೆ ಒಂದರಿಂದ ಐದನೇ ತರಗತಿವರೆಗೆ ನಾನು ಇಲ್ಲೇ ನಮ್ಮ ಗ್ರಾಮದಲ್ಲೇ ಓದಿದ್ದೀನಿ. ಆರು ಮತ್ತು ಏಳನೇ ತರಗತಿ ಗುತ್ತಿನೂರು ಗ್ರಾಮದಲ್ಲಿ, ಅಂದರೆ ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ, ತೊಂಬತ್ತೈದರಲ್ಲಿ ಕುಡ್ತಿನಿ ಅರಿಗಿನಡೋಣಿ ಬಸವನಗೌಡ ಪದವಿ ಪೂರ್ವ ಕಾಲೇಜು, ಅಲ್ಲಿ ನಾವು ಹೈಸ್ಕೂಲು ವಿದ್ಯಾಭ್ಯಾಸವನ್ನು ಮುಗಿಸಿದ್ವಿ. ನಂತರ ನಮ್ಮ ಪಿ ಯು ಸಿ ಸೆಟ್ರ ಗುರುಶಾಂತಪ್ಪ ಪದವಿ ಪೂರ್ವ ಕಾಲೇಜು ಬಳ್ಳಾರಿಯಲ್ಲಿ ಓದಿದ್ದೀನಿ. ಆನಂತರ ನಾವು ಡಿಗ್ರಿ ಪದವಿ ಮುಗಿಸಿದ್ದು Saraladevi Satyachandra first grade college ಬಳ್ಳಾರಿಯಲ್ಲಿ. ನಂತರ ನಾವು ಕರೆಸ್ಪಾಂಡೆನ್ಸ್ ಎಮ್ ಎ ಮಾಡಿದ್ವಿ ಕನ್ನಡ, ಅಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಮುಗಿಸಿದ್ವಿ. ಬಿ ಎಡ್ಡು ನಾವು ಗುಲ್ಬರ್ಗದಲ್ಲಿ ಮಾಡಿದ್ವಿ. ಅಂದರೆ ಈಗಿನ ಕಲಬುರ್ಗಿ ಏನಿದೆಯಲ್ಲ ಅಲ್ಲಿ ನಾವು ಬಿ ಎಡ್ ಮುಗಿಸಿದ್ವಿ. ನಾವು ಕೃಷಿ ಕುಟುಂಬದವರಾದ್ದರಿಂದ ನಾವು ಮೊದಲಿಂದ ಭಾಳ ಕಷ್ಟ. ನಮ್ಮ ಮನೆಯಲ್ಲಿ ನಾವು ಸುಮಾರು ಏಳು ಜನ ಮಕ್ಕಳು, ನಮ್ಮ ಅಪ್ಪ ಅಮ್ಮಗೆ ಐದು ಜನ ಅಕ್ಕನವರು, ಒಬ್ಬರು ಅಣ್ಣವರು, ನಾನು ಒಬ್ಬನು ಕೊನೆಯವನು. ಕೊನೆಯವನು ಅಂತೇಳಿ ಮುದ್ದಾಗಿ ಬೆಳೆಸಿದ್ರು. ಆದರೂ ಆರ್ಥಿಕವಾಗಿ ಭಾಳ ದುರ್ಬಲವಾಗಿದ್ವಿ, ಭಾಳಷ್ಟು ಕಷ್ಟ ಇತ್ತು. ನಮ್ಮ ಅಪ್ಪ ಅಮ್ಮ ನಮ್ಮ ಅಕ್ಕನವ್ರು ಮದುವೆ ಮಾಡಿ ಸಾಲ ಸೋಲ ಮಾಡಿ ಮದುವೆ ಮಾಡಿಕೊಟ್ಟು ಒಂದು ಉತ್ತಮ ಕುಟುಂಬಕ್ಕೆ ಸೇರಿಸಿದರು. ಆದರೆ ಬರ್ತಾ ಬರ್ತಾ ಓದಿಸೋದು ಭಾಳ ಕಷ್ಟ ಆಯಿತು. ಹಾಗಾಗಿ ನಾನು ಕೂಡ ಬಿಡುವಿನ ಸಮಯದಲ್ಲಿ ನಾನು ಹೊಲಕ್ಕೆ ಹೋಗ್ತಿದ್ದೆ, ಗೊಬ್ಬರ ತುಂಬಿಕೊಡೋಕೆ, ಆಮೇಲೆ ಸಸಿ ಹೊರಕ್ಕೆ, ನಮ್ಮದೆಲ್ಲ ಗದ್ದೆ ಇರ್ತಕ್ಕಂಥ ಇದು, ನಾವು ಕೆಲಸ ಮಾಡ್ತಿದ್ವಿ. ನಂತರ ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಜಾಬ್ಗೋಸ್ಕರ ಟ್ರೈ ಮಾಡಿದ್ವಿ, ಭಾಳಷ್ಟು ಎಕ್ಸಾಮ್ ಬರೆದ್ವಿ, ಆಗಲಿಲ್ಲ. ಯಾಕೆಂದರೆ ನಾವು ಅಷ್ಟು ನಮಗೆ ಮಾರ್ಗದರ್ಶನ ಇದ್ದಿಲ್ಲ, ಸಿ ಇ ಟಿ ಯಾವ ಥರ ಓದಬೇಕಂತ ಮಾರ್ಗದರ್ಶನ ಇದ್ದಿಲ್ಲ. ಹಾಗಾಗಿ ನಾವು ಜಾಬ್ ಆಗಲಿಲ್ಲ ನಮ್ಮದು. ಎರಡು ಸಾವಿರದ ಆರರಲ್ಲಿ ಡಿಗ್ರಿ ಮುಗೀತು, ಎರಡು ಸಾವಿರದ ಹದಿನೇಳರವರೆಗೆ ನನ್ನ ಜಾಬ್ ಆಗಲಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ನನ್ನ ಮದುವೆ ಆಯಿತು. ಮದುವೆ ಆಗಿ ಮನೆಯವರು ಗರ್ಭಿಣಿ ಇದ್ದಾಗ ಅವ್ರ ತವ್ರ ಮನೆಗೆ ಹೋದರು. ಆ ಸಂದರ್ಭದಲ್ಲಿ ನನಗೆ ಒಂದು ವರ್ಷ ಸಮಯಾವಕಾಶ ಸಿಗುತ್ತೆ ಅಂತೇಳಿ ನಾನು ಮನೆಯಲ್ಲಿ ಒಪ್ಪಿಸಿ, ಬಿ ಎಡ್ ಫ್ರೆಂಡ್ ಆಗಿರ್ತಕ್ಕಂಥ ಶ್ರೀಕಾಂತ್ ಅವರ ಜೊತೆ ಸೇರಿ ಒಂದು ಕಲಬುರಗಿಯಲ್ಲಿ ಒಂದು ರೂಮ್ ಮಾಡಿ ಅಲ್ಲೇ ಸಿ ಇ ಟಿ ಓದಿದ್ವಿ. ಸುಮಾರು ಎರಡೂವರೆಯಿಂದ ಮೂರು ವರ್ಷಗಳ ಕಾಲ ಸಿ ಇ ಟಿ ಓದಿದ್ವಿ ನಾವು. ಆ ಸಂದರ್ಭದಲ್ಲಿ ಕೆ ಎ ಎಸ್ ಪ್ರಿಲಿಮ್ಸ್ ಆಯಿತು, ಕೆ ಎ ಎಸ್ ಮೇನ್ಸ್ ಕೂಡ ಬರೆದೆ, ಬಟ್ ಕೆ ಎ ಎಸ್ ಮೇನ್ಸ್ ಆಗಲಿಲ್ಲ. ಇರಲಿ ಅಂತೇಳಿ ನಾವು ಮತ್ತೆ ಡಿಗ್ರಿ ಕಾಲೇಜ್ ನೆಟ್ಟು ಸ್ಲೆಟ್ಟು ಎರಡೂ ಆದವು. ನಂತರ S D A F D A call form ಮಾಡಿದರು. ಆ ಸಂದರ್ಭದಲ್ಲಿ ನಾನು ಎಸ್ ಡಿ ಎ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಇಲಾಖೆಯಲ್ಲಿ ಮೊದಲಿಗನಾಗಿ ಆಯ್ಕೆ ಆದೆ ನಾನು. ಅಂದರೆ ಫಸ್ಟು ಸಿ ಇ ಟಿಯಲ್ಲಿ ಫಸ್ಟ್ ಹೆಸರು ನಮ್ಮದು ನಮ್ಮ ಆರ್ ಡಿ ಪಿ ಆರ್ ಡಿಪಾರ್ಟ್ಮೆಂಟಲ್ಲಿ. ನಂತರ ನನಗೆ ಮೂರು ವರ್ಷಗಳ ನಂತರ ಪ್ರಮೋಷನ್ ಆಯಿತು, ಎಫ್ ಡಿ ಎ ಕೂಡ ಪ್ರಮೋಷನ್ ಆಯಿತು. ನಮಗೀಗ ನಾನೀಗ ಪ್ರೆಸೆಂಟು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಬಳ್ಳಾರಿ ಜಿಲ್ಲಾ ಪಂಚಾಯತ್ ಕಾಂಪೌಂಡಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನಾವು ಬಿಡುವಿನ ವೇಳೆಯಲ್ಲಿ ನಾವು ಗೆಳೆಯರೊಂದಿಗೆ ಭಾಳಷ್ಟು ನಂಟು ಜಾಸ್ತಿ ನಮಗೆ. ಯಾಕೆಂದರೆ ನನಗೆ ಬಳ್ಳಾರಿಯಲ್ಲಿ ಫ್ರೆಂಡ್ಸ್ ಇದ್ದಾರೆ, ಬಟ್ ನಮ್ಮ ಬಾಲ್ಯದ ಸ್ನೇಹಿತರಂದರೆ ಅಚ್ಚುಮೆಚ್ಚು. ಹಾಗಾಗಿ ನಾವು ಬಿಡುವಿನ ವೇಳೆಯಲ್ಲಿ ಫ್ರೆಂಡ್ಸನ್ನ ಭೇಟಾಗ್ತೀವಿ. ಸಾಯಂಕಾಲ ಟೈಮ್ ಫ್ರೀ ಇದ್ದಾಗ ಎಲ್ಲರೂ ಒಂದು ಕಡೆ ಕೂತ್ಕೊಂಡು ಹರಟೆ ಹೊಡ್ಕೊಂತ ಕಷ್ಟ ಸುಖಗಳನ್ನು ಹಂಚ್ಕೊಳ್ತಿದ್ವಿ. ಆಮೇಲೆ ನನ್ನಿಂದ ಏನಂದರೆ ನನ್ನಿಂದ ಊರಿಗೆ ಏನಾಗೈತೆ ಅನ್ನೋದಕ್ಕಿಂತ ನಾವು ಹೇಳ್ಕೋಬಾರ್ದು ಅದು, ಆದರೂ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ. ಆರ್ಥಿಕವಾಗಿ ಕೆಲವ್ರಿಗೆ ಸಹಾಯ ಮಾಡಿದ್ದೀನಿ. ಆಮೇಲೆ ಸಿ ಇ ಟಿ ಮಾರ್ಗದರ್ಶನ ಕೊಟ್ಟಿದ್ದೀನಿ. ಯಾಕಂದರೆ ನಾವು ನಾವೆಲ್ಲ ಏನೆಲ್ಲ ಕಷ್ಟ ಅನುಭವಿಸಿದ್ವಿ, ಯಾವ್ಯಾವ ಥರ ಬುಕ್ ಬುಕ್ಸ್ ಓದಬೇಕು, ಯಾವ್ಯಾವ ಥರ ಯಾವ ಥರ ಪ್ರಿಪೇರ್ ಆಗ್ಬೇಕು ಅಂತೇಳಿ ನಾನು ಒಂದು ಇಬ್ಬರು ಮೂವರಿಗೆ ಸಜೆಷನ್ ಕೊಟ್ಟಿದ್ದೀನಿ. ಆ ಇಬ್ಬರು ಮೂವರು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತಿಗೂ ಕೂಡ ನನ್ನ ಹೆಸರು ನೆನೆಸ್ಕೊಳ್ತಾ ಇದ್ದಾರೆ. ಅದೇ ನನಗೆ ಒಂದು ಸಂತೃಪ್ತಿ.
ಹ್ಞೂ ಹ್ಞೂ
ಇವತ್ತು ದುಡ್ಡು ಬರುತ್ತೆ ಹೋಗುತ್ತೆ ಅದಲ್ಲ, ಮಾನವೀಯತೆ ಬಹಳ ಮಹತ್ವದ್ದು. ಹಾಗಾಗಿ ಸಾಕಷ್ಟು ಕಷ್ಟಪಟ್ಟಿದ್ದೀವಿ ನಾವು, ಇಲ್ಲ ಅಂತಲ್ಲ. ಮದುವೆ ಆಗಿ ಮಗಳು ಹುಟ್ಟಿದ ಮೇಲೆ ನನಗೆ ಜಾಬ್ ಸಿಕ್ತು.
ಹ್ಞೂ.
ಅಂದರೆ ನಮ್ಮ ಮನೆಯವರ ಸಹಕಾರ, ಆಮೇಲೆ ನಮ್ಮ ಅಣ್ಣವರು ಭಾಳ ಸಹಕಾರ ಕೊಟ್ಟರು, ಇವತ್ತಿಗೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ನಮ್ಮ ತಂದೆ ತಾಯಿ ಈಗಾಗಲೇ ತೀರ್ಕೊಂಡಿದ್ದಾರೆ. ಜಾಬು ಸಿಗೋಕ್ಕಿಂತ ಮೊದಲೇ ನಮ್ಮ ತಂದೆಯವರು ತೀರ್ಕೊಂಡಿದ್ರು. ನಮ್ಮ ತಂದೆಯವ್ರದ ದಿವಸದ ದಿನವೇ ಒಂಬತ್ತನೇ ದಿನ ಕಾರ್ಯಕ್ಕೆ ಒಂದು ಲೀಸ್ಟ್ ಬಿಟ್ಟರು. ಬಟ್ ನಮ್ಮ ತಂದೆಯವರು ಇಲ್ದಂಗೆ ಆದರು. ನಮ್ಮ ತಾಯಿಯವರು ನನ್ನ ಪ್ರಥಮ ಸ್ಯಾಲ್ರಿ ಆರು ತಿಂಗಳ ನಂತರ ಬಂತು. ತೀರ್ಕೊಂಡ್ಮೇಲೆ ನಾಲ್ಕೈದು ದಿವಸ ಮೇಲೆ ಸ್ಯಾಲ್ರಿ ಆಯಿತು. ಅವ್ರಿಗೆ ಒಂದು ಸ್ವೀಟ್ ಕೂಡ ಕೊಡ್ಸೋಕ್ಕಾಗಲಿಲ್ಲ. ಕಲಬುರಗಿ ಶ್ರೀಕಾಂತ್ ಅಂತೇಳಿ ನಮ್ಮ ಫ್ರೆಂಡ್ ಅವರು, ನಿಜವಾಗ್ಲೂ ನಮಗೊಂದು ರೀತಿಯಲ್ಲಿ ಗಾಡ್ ಫಾದರ್ ಇದ್ದಂಗೆ.
ಫೈನಾನ್ಷಿಯಲಿ ಭಾಳ ಹೆಲ್ಪ್ ಮಾಡಿದ್ರು ಅವರು.
ಹ್ಞೂ ಹ್ಞೂ
ಇವತ್ತಿಗೂ ಕೂಡ ನಾವು ಒಂದೇ ತಟ್ಟೆಯಲ್ಲಿ ಊಟ ಮಾಡಿದವರು.
ಹ್ಞೂ
ಹಾಗಾಗಿ ಅವರು ಹಾಸ್ಟೆಲ್ ವಾರ್ಡನ್ ಆಗಿದ್ದಾರೆ, ಅಪಾಯಿಂಟ್ ಆಗಿದ್ದಾರೆ. ನಾವು ಅಲ್ಲಿ ಕುಂತ್ಕೊಂಡು ಭಾಳಷ್ಟು ಬುಕ್ಸ್ ಖರೀದಿ ಮಾಡಿ ಸುಮಾರು ಹತ್ತರಿಂದ ಹನ್ನೆರಡು ತಾಸು ಸತತವಾಗಿ ಅಭ್ಯಾಸ ಮಾಡಿದ್ವಿ. ಆಮೇಲೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಟಿಫಿನ್ ಮಾಡ್ತಿರ್ಲಿಲ್ಲ, ಡೈರೆಕ್ಟ್ ಮಧ್ಯಾಹ್ನ ಒಂದು ಒಂದು ಗಂಟೆಗೆ ಊಟ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಆಮೇಲೆ ರಾತ್ರಿ ಮತ್ತೆ ಅದೇ ಪಲಾವು ಮಾಡ್ಕೊತಿದ್ವಿ. ಅದು ಬಿಟ್ಟರೆ ನಮ್ಗೆ ಏನು ಬ ಮಾಡೋಕ್ಕೆ ಬರ್ತಿದ್ದಿಲ್ಲ.
ಹ್ಞೂ
ಎರಡೇ ಒಪ್ಪತ್ತು ಊಟ.
ಹ್ಞೂ
ಯಾಕಂದರೆ ಮೂರು ಒಪ್ಪತ್ತು ಊಟ ಮಾಡಿದ್ರೆ ದೇಹಕ್ಕೆ ಸೊಕ್ಕು ಬರ್ತದೆ, ಓದೋದಾಗಲ್ಲ.
ಹ್ಞೂ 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 ಹ್ಞೂ
ದಿನಕ್ಕೆ ಹತ್ತರಿಂದ ಹನ್ನೆರಡು ತಾಸು ಕಠಿಣ ಅಭ್ಯಾಸ ಮಾಡಬೇಕು. ಆಮೇಲೆ ನಮ್ಮ ಮೊಬೈಲ್ ಇರ್ತಿದ್ದಿಲ್ಲ ನಮ್ಮ ಹತ್ರ ಓದ್ಬೇಕಾದ್ರೆ, ಯಾವುದೇ ಡಿಸ್ಟರ್ಬೆನ್ಸ್ ಇರ್ತಿದ್ದಿಲ್ಲ.
ಹ್ಞೂ
ಮನೆಗೆ ಸಾಯಂಕಾಲ ಬಿಡುವಿನ ವೇಳೆಗೆ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ, ಫೋನ್ ಮಾಡ್ತಿದ್ವಿ, ಹೆಂಡತಿ ಮಕ್ಕಳನ್ನ ವಿಚಾರಿಸ್ತಿದ್ವಿ, ಮನೆ ತಂದೆ ತಾಯಿ, ಆಮೇಲೆ ಅಣ್ಣವ್ರನ್ನ, ಈ ಥರ ಇದು ಮಾಡ್ತಿದ್ವಿ ನಾವು. ಭಾಳ ಕಷ್ಟ ಇತ್ತು. ನಾವು ನಾವು ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ ನನ್ನ ಫ್ರೆಂಡ್ಸ್ ಹತ್ರ ಇಸ್ಕೊಂಡು ನಾವು ಓದಿದ್ವಿ.
ಹ್ಞೂ ಬರ್ಬೇಕಲ್ಲ ಜನಕ್ಕೆ ಗೊತ್ತಾಗ್ಬೇಕ ಆ ಟೈಪ್ ಏನು?
ಇಲ್ಲ, ನಾವು ಮೊದಲಿಂದ ಅಷ್ಟೇ ಪ್ರಚಾರ ಪ್ರಿಯರಲ್ಲ ನಾವು. ನಾವು ಏನಿದ್ರು ಅದೇನಂತಾರಲ್ಲ, ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗ್ಬಾರ್ದು ಅಂತ, ಆ ಥರ ಸೇವಾ ಮನೋಭಾವ.
ಹ್ಞೂ ಹ್ಞೂ
ಯಾವುದೇ ಆಗಲಿ, ಧಾರ್ಮಿಕ ಕಾರ್ಯಕ್ರಮ ಆಗಲಿ, ಶೈಕ್ಷಣಿಕ ಕಾರ್ಯಕ್ರಮ ಆಗಲಿ, ಶ್ರೀ ಗಜಾನನ ಯುವಕ ಸಂಘ ಅಂತೇಳಿದೆ, ಅವರು ಕಲ್ಚರಲ್ ಆ್ಯಕ್ಟಿವಿಟಿ ಮಾಡ್ತಾರೆ. ಪ್ರತಿ ವರ್ಷ ಕ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೂ ನಾನು ಕೈಲಾದಷ್ಟು ಸಹಾಯ ಮಾಡ್ತೀನಿ.
ಹ್ಞೂ ಹ್ಞೂ.
ಅಷ್ಟಿಷ್ಟು ಅಂತ ನಾನು ಹೇಳಲ್ಲ, ಹೆಚ್ಚಿಗೆ ಮಾಡಿರ್ತೀನಿ, ಬಟ್ ನಾನು ಹೇಳಲ್ಲ. ಹಂಗಾಗಿ ಯಾವುದೇ ಒಂದು ಶೈಕ್ಷಣಿಕ ಚಟುವಟಿಕೆ ಆಗಲಿ, ಧಾರ್ಮಿಕ ಚಟುವಟಿಕೆ ಆಗಲಿ, ಪ್ರತಿಯೊಂದರಲ್ಲಿ ನಾನು ಭಾಗವಹಿಸ್ತೀನಿ. ನಾನೊಂದು ಏನು ಸಂದೇಶ ಕೊಡ್ತೀನಿ ಅಂದರೆ, ಎಲ್ಲರೂ ಚೆನ್ನಾಗಿ ಓದಿರಿ, ಚೆನ್ನಾಗಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ರಿ. ಆ ಜೀವನವನ್ನು ರೂಪಿಸಿಕೊಳ್ಳುವ ಕೊಳ್ಳುವುದರ ಜೊತೆಗೆ ನಮ್ಮ ಸ್ವಗ್ರಾಮಕ್ಕೆ ಏನಾದರೂ ಒಂದು ಸಹಾಯ ಮಾಡಿ ಅಂತೇಳಿ ನಾನು ಈ ಮೂಲಕ ಒಂದು ಸಂದೇಶ.